ಸ್ನೇಹಿತರೆ, ಇಂದು ಅಕ್ಷಯ ತೃತೀಯ. ರಾತ್ರಿ ಮಲಗುವ ಮುನ್ನ ಗ್ಯಾಸ್ ಸ್ಟವ್ ಕೆಳಗಡೆ ಈ ಪದಾರ್ಥಗಳನ್ನು ಇಟ್ಟು ಮಲಗಿ. ಈ ಪದಾರ್ಥಗಳನ್ನು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಮಲಗೋದ್ರಿಂದ ಬೆಳಗಾಗೋದ್ರೊಳಗಡೆ ನಿಮ್ಮ ಸಾಕಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಸಂಪೂರ್ಣ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಣದ ಹರಿವು ಹೆಚ್ಚಾಗುತ್ತೆ. ಕೋಟಿ ಕೋಟಿ ಸಂಪಾದನೆ ಮಾಡುವಂಥ ಯೋಗ ನಿಮ್ಮದಾಗುತ್ತೆ. ಹಾಗಿದ್ರೆ ಗ್ಯಾಸ್ ಸ್ಟವ್ ಕೆಳಗಡೆ ಯಾವ ವಸ್ತುಗಳನ್ನು ಇಡಬೇಕು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳುವ ಮುನ್ನ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಗ್ಯಾಸ್ ಸ್ಟವ್ ಅನ್ನೋದು ಲಕ್ಷ್ಮೀ ಸ್ವರೂಪವಾದಂಥದ್ದು. ಗ್ಯಾಸ್ ಸ್ಟವನ್ನು ಶುಭ್ರವಾಗಿಟ್ಕೊಳ್ಬೇಕು. ಹಾಗೆ ಪ್ರತಿನಿತ್ಯ ಗ್ಯಾಸ್ ಸ್ಟವ್ಗೆ ನಮಸ್ಕರಿಸ್ಕೊಳ್ಬೇಕು. ಯಾವ ಮನೆಯಲ್ಲಿ ಗ್ಯಾಸ್ ಸ್ಟವ್ಗೆ ಪ್ರತಿನಿತ್ಯ ನಮಸ್ಕರಿಸ್ಕೊಂಡು ಗ್ಯಾಸ್ ಸ್ಟವನ್ನು ಪೂಜಿಸ್ತಾರೋ ಅಂತಹ ಮನೆಯಲ್ಲಿ ಅನ್ನದ ಕೊರತೆ ಬರೋದಿಲ್ಲ, ಧನಧಾನ್ಯದ ಕೊರತೆ ಬರೋದಿಲ್ಲ ಅಂತಲೇ ನಮಗೆ ಪುರಾಣಗಳ ಪ್ರಕಾರದಲ್ಲಿ ತಿಳಿಸ್ಕೊಡ್ತಾರೆ. ಮಹಾಲಕ್ಷ್ಮಿ ನಿವಾಸ ಉಡುವಂಥ ಜಾಗಗಳಲ್ಲಿ ಅಡುಗೆ ಮನೆ, ಹೊಸ್ತಿಲು, ಹಾಗೆ ಬೀರು, ಈ ಜಾಗಗಳಲ್ಲಿ ಮಹಾಲಕ್ಷ್ಮಿ ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಶುಭ್ರತೆಯನ್ನು ಕಾಪಾಡಿಕೊಳ್ಬೇಕು. ನೀವು ಪ್ರತಿದಿನ ಶುಭ್ರತೆಯನ್ನು ಕಾಪಾಡ್ಕೊಳ್ತಿರೋ ಬಿಡ್ತಿರೋ, ಆದರೆ ಈ ದಿನ ಮಾತ್ರ ರಾತ್ರಿ ಊಟವೆಲ್ಲ ಆದ ನಂತರ ಅಡುಗೆ ಮನೆಯಲ್ಲಿ ಇದ್ದಂತಹ ಪಾತ್ರೆಗಳನ್ನೆಲ್ಲ ಶುಭ್ರವಾಗಿ ತೊಳೆದು ಗ್ಯಾಸ್ ಸ್ಟವನ್ನೆಲ್ಲ ಚೆನ್ನಾಗಿ ಒರೆಸಿ ಅನಂತರವಾಗಿ ನೀವು ಮಲ್ಕೊಳ್ಬೇಕಾಗತ್ತೆ. ಅಂದರೆ ನಾನಿವತ್ತು ತಿಳಿಸ್ಕೊಡುವ ಒಂದಷ್ಟು ಪದಾರ್ಥಗಳನ್ನು ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಮಲ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಬದಲಾವಣೆಗಳನ್ನು ಕಾಣ್ತೀರ ಸ್ನೇಹಿತರೆ. ಮನೆಯಲ್ಲಿ ಕಣ್ಣಿಗೆ ಕಾಣದಂತಹ ಸಾಕಷ್ಟು ರೀತಿಯ ಅಗೋಚರ ಶಕ್ತಿಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಒಂದಷ್ಟು ಅಗೋಚರ ಶಕ್ತಿಗಳು ನಮಗೆ ಒಳಿತನ್ನು ಮಾಡಿದರೆ ಇನ್ನೊಂದಷ್ಟು ಅಗೋಚರ ಶಕ್ತಿಗಳು ನಮಗೆ ಕೆಡುಕನ್ನೇ ಮಾಡ್ತಾ ಇರುತ್ತೆ, ದೋಷಗಳನ್ನು ತಂದು ಕೊಡುತ್ತಿರುತ್ತದೆ. ಈ ರೀತಿ ಇರಬೇಕಾದ್ರೆ ಮನೆಯಲ್ಲಿ ದಾರಿದ್ರ್ಯಗಳನ್ನು ನಿವಾರಣೆ ಮಾಡಿಕೊಳ್ಬೇಕು, ಕೇಡು ಕಷ್ಟಗಳನ್ನು ಮನೆಯಿಂದ ಹೊರಗೆ ಹಾಕಬೇಕು, ನೆಗೆಟಿವಿಟಿಯನ್ನು ಮನೆಯಿಂದ ಹೊರಗೆ ಹಾಕಬೇಕು ಅಂತಂದರೆ ಇವತ್ತು ನೀವು ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರ ಖಂಡಿತವಾಗಿಯೂ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡುತ್ತೆ ಸ್ನೇಹಿತರೆ. ಅಡುಗೆ ಮನೆಯಲ್ಲಿ ದಾರಿದ್ರ್ಯ ದೇವತೆ ನೆಲೆಯೂರುವುದು ಜಾಸ್ತಿ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಅಡುಗೆ ಮನೆಯಲ್ಲಿ ದಾರಿದ್ರ್ಯ ದೇವತೆ ನೆಲೆಯೂರಿದ್ಲು ಅಂತಂದರೆ ಆ ಮನೆಯಲ್ಲಿ ಆಹಾರದ ಕೊರತೆಗಳು ಖಂಡಿತವಾಗಿಯೂ ಬರುತ್ತೆ. ಹಾಗಾಗಿ ಅಡುಗೆ ಮನೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ ತುಂಬಿರಬೇಕು ಅಂತ ಹೇಳ್ತಾರೆ. ಅಂದರೆ ಧನಧಾನ್ಯಗಳಿಂದ ತುಂಬಿರಬೇಕು ಅಂತ ಹೇಳ್ತಾರೆ. ಧಾನ್ಯಗಳು ಯಾವತ್ತೂ ಕೊರತೆ ಆಗಬಾರ್ದು. ಅರಿಶಿಣವಾಗಲಿ ಅಥವಾ ಅಕ್ಕಿ ಆಗಲಿ, ಉಪ್ಪಾಗಲಿ, ಹುಣಸೆ ಹಣ್ಣಾಗಲಿ, ಮಸಾಲ ಪದಾರ್ಥಗಳಾಗಲಿ ಮನೆಯಲ್ಲಿ ಯಾವಾಗಲೂ ಕೂಡ ಇರಬೇಕು. ಖಾಲಿಯಾಗುವ ಮುನ್ನವೇ ಅದನ್ನು ನಾವು ಸಂಗ್ರಹಿಸಿ ಇಟ್ಕೊಳ್ಬೇಕು ಅಂತಲೇ ನಮಗೆ ಪುರಾಣಗಳ ಪ್ರಕಾರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಗ್ಯಾಸ್ ಸ್ಟವ್ ಕೂಡ ಶುಭ್ರವಾಗಿರಬೇಕು. ಗ್ಯಾಸ್ ಸ್ಟವ್ ಯಾವಾಗಲೂ ಗ್ಯಾಸ್ ಸ್ಟವ್ ಶುಭ್ರವಾಗಿದ್ದಷ್ಟು ಆ ಮನೆಯಲ್ಲಿ ಸಂಪತ್ತು ತುಂಬಿರುತ್ತೆ, ಹಣಕಾಸಿನ ಕಷ್ಟಗಳು ಬರೋದಿಲ್ಲ ಅಂತಲೇ ನಮಗೆ ಪುರಾಣಗಳಲ್ಲೂ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಪರಿಹಾರ ಶಾಸ್ತ್ರದಲ್ಲೂ ತಿಳಿಸ್ಕೊಡ್ತಾರೆ. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತಹ ಈ ಒಂದು ಅದ್ಭುತ ಪರಿಹಾರ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಅಕ್ಷಯ ತೃತೀಯ ಆಗಿರೋದ್ರಿಂದ ಈ ದಿನ ನಾವೆಷ್ಟು ಶುಭ್ರವಾಗಿ ಇಟ್ಕೊಳ್ತೀವಿ, ಎಷ್ಟು ನಾವು ಮನೆಗೆ ಒಳ್ಳೆಯ ಕಾರ್ಯಗಳನ್ನು ಮಾಡ್ತೀವಿ, ದಾನ ಧರ್ಮಗಳನ್ನು ಮಾಡ್ತೀವಿ, ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳು ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೇನು ಊಟ ಎಲ್ಲ ಮುಗಿಸಿ ಮಲಗ್ತೀವಿ ಅನ್ನುವಂತಹ ಸಂದರ್ಭದಲ್ಲಿ ಈ ಒಂದಷ್ಟು ಪದಾರ್ಥಗಳನ್ನು ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಒಂದು ತಾಮ್ರದ ಪ್ಲೇಟ್ ಆಗಿರಲಿ ಅಥವಾ ಒಂದು ಗಾಜಿನ ಪ್ಲೇಟ್ ಆಗಿರಲಿ ಅಥವಾ ಒಂದು ಮಣ್ಣಿನ ಪ್ಲೇಟ್ ಆಗಿರಲಿ ತೆಗೆದುಕೊಳ್ಳಿ. ಸ್ಟೀಲ್ ಪ್ಲೇಟನ್ನು ಯಾವ ಕಾರಣಕ್ಕೂ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಈ ಪ್ಲೇಟಿನ ಒಳಗಡೆ ಸ್ವಲ್ಪ ಕಪ್ಪು ಸಾಸಿವೆಯನ್ನು ಹಾಕಬೇಕಾಗುತ್ತೆ, ಒಂದು ಸ್ಪೂನಷ್ಟು. ಇದಕ್ಕೆ ಕಪ್ಪು ಸಾಸಿವೆಯನ್ನು ನಾವು ಬಳಸಬೇಕಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಸಕ್ಕರೆಯನ್ನು ಒಂದು ಸ್ಪೂನಷ್ಟು ನಾವು ಬಳಸಬೇಕಾಗುತ್ತೆ ಸ್ನೇಹಿತರೆ. ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನು ಸಾಸಿವೆ, ಇಷ್ಟನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ 2 ಲವಂಗವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಅದರ ಜೊತೆಗೆ 2 ನಾಣ್ಯ. ಇಷ್ಟು ಪದಾರ್ಥಗಳನ್ನು ಒಂದು ತಾಮ್ರ, ಹಿತ್ತಾಳೆ ಅಥವಾ ಮಣ್ಣಿನ ಪ್ಲೇಟು ಅಥವಾ ಗಾಜಿನ ಪ್ಲೇಟಲ್ಲಿ ನೀವು ಹಾಕಿ ಇದನ್ನು ನೀವು ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಇಡಬೇಕಾಗುತ್ತೆ ಸ್ನೇಹಿತರೆ. ಇಡೀ ರಾತ್ರಿ ಗ್ಯಾಸ್ ಸ್ಟವ್ ಕೆಳಗಡೆ ಇದನ್ನು ಅಲ್ಲೇ ನಿದ್ರಿಸಲು ಬಿಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಇಡೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು, ಕಣ್ಣು ದೃಷ್ಟಿ, ನರದೃಷ್ಟಿ, ಏನೇ ಸಮಸ್ಯೆಗಳಿರಲಿ, ಅಡುಗೆ ಮನೆಯಲ್ಲಿರುವಂತಹ ದಾರಿದ್ರ್ಯವನ್ನು, ಅಂದರೆ ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ದಾರಿದ್ರ್ಯ ದೇವತೆ ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ. ಈ ದಾರಿದ್ರ್ಯವನ್ನೆಲ್ಲ ಇದು ಆಕರ್ಷಿಸ್ಕೊಳ್ಳುತ್ತೆ, ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತಂದು ಕೊಡುತ್ತೆ. ದಾರಿದ್ರ್ಯ ಹೊರಟು ಹೋದ ನಂತರವೇ ಅಲ್ಲಿ ಲಕ್ಷ್ಮಿಯ ಆಗಮನವಾಗುವಂಥದ್ದು. ಯಾವ ಮನೆಯಲ್ಲಿ ದಾರಿದ್ರ್ಯ ಇರುತ್ತೆ ಅಲ್ಲಿ ಕಷ್ಟಗಳು ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಅಡುಗೆ ಮನೆ ಯಾವಾಗಲೂ ಶುಭ್ರವಾಗಿಟ್ಕೊಳ್ಳಿ. ಸಿಂಕಿನ ತುಂಬ ಪಾತ್ರೆಗಳನ್ನು ಹಾಗೆ ಬಿಡಬೇಡಿ. ಪ್ರತಿ ರಾತ್ರಿ ಮಲಗುವ ಮುನ್ನ ಪಾತ್ರೆಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಗ್ಯಾಸ್ ಸ್ಟವ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಅನಂತರವಾಗಿ ನಿದ್ರಿಸಿ. ಇಲ್ಲ ಅಂತಂದರೆ ಆ ಮನೆಯಲ್ಲಿ ರಾಕ್ಷಸರ ಪ್ರವೇಶವಾಗುತ್ತೆ ಅಂತಲೂ ಹೇಳ್ತಾರೆ. ಅಂದರೆ ಸಿಂಕಿನಲ್ಲಿ ರಾತ್ರಿ ಪೂರ್ತಿ ನಾವು ಅದೇ ರೀತಿಯಲ್ಲಿ ಪಾತ್ರೆಗಳನ್ನು ಬಿಟ್ವಿ ಅಂದರೆ ಅಂತಹ ಮನೆಗೆ ರಾಕ್ಷಸರ ಪ್ರವೇಶ, ಅಂದರೆ ಕೆಟ್ಟ ಶಕ್ತಿಗಳ ಪ್ರವೇಶ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ರಾತ್ರಿ ಸಮಯದಲ್ಲಿ ಊಟ ಎಲ್ಲ ಮುಗಿಸಿ ಎಲ್ಲ ಅಡುಗೆ ಮನೆಯೆಲ್ಲ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಈ ಪದಾರ್ಥಗಳನ್ನು ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಬಿಡಿ ಸ್ನೇಹಿತರೆ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಇನ್ನೇನು ನೀವು ಸ್ಟವ್ ಆನ್ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಪದಾರ್ಥಗಳನ್ನೆಲ್ಲ ತೆಗೆದಿಟ್ಕೊಳ್ಳಿ ಸ್ನೇಹಿತರೆ. ಈ ಪದಾರ್ಥಗಳನ್ನ ತೆಗೆದಿಟ್ಕೊಂಡು ಇದನ್ನು ತೆಗೆದುಕೊಂಡೋಗಿ ಒಂದಷ್ಟು ದೂರ ನೀವು ಬಿಸಾಕ್ಬಿಟ್ಟು ಬರಬೇಕಾಗುತ್ತೆ. ಅದರಲ್ಲಿರೋ 2 ರೂಪಾಯಿ ನಾಣ್ಯನ ಯಾವ ಕಾರಣಕ್ಕೂ ಬಿಸಾಕಬೇಡಿ, ಅದನ್ನು ಹಾಗೆ ಎತ್ತಿಟ್ಕೊಂಡಿರಿ ಸ್ನೇಹಿತರೆ. ಆ ದಿನ ನೀವು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಆ 2 ರೂಪಾಯಿ ನಾಣ್ಯವನ್ನು ಯಾವುದಾದ್ರೂ ದೇವಾಲಯದ ಉಂಡಿಯಲ್ಲಿ ಹಾಕಿ ಅಥವಾ ದೇವಾಲಯದ ಆವರಣದಲ್ಲಿ ಯಾರೋ ನಿರ್ಗತಿಕರಿಗೆ ನೀವು ಆ 2 ರೂಪಾಯಿನ ದಾನವನ್ನಾಗಿ ಕೊಡಿ ಸ್ನೇಹಿತರೆ. ಈ ರೀತಿ ಮಾಡಿದ್ರಿ ಅಂದರೆ ದಟ್ಟ ದಾರಿದ್ರ್ಯ ನಿಮಗಿತ್ತು, ಮನೆಯಲ್ಲಿ ಆಹಾರಕ್ಕೂ ಕೂಡ ಕಷ್ಟಪಡ್ತಾ ಇದ್ದೀರಾ, ಒಪ್ಪತ್ತಿನ ಊಟವಿಲ್ಲದೆ ಗೋಳಾಡ್ತಾ ಇದ್ದೀರಾ, ಯಾವಾಗಲೂ ಮನೆಯಲ್ಲಿ ಆಹಾರದ ಡಬ್ಬಿಗಳು ಖಾಲಿಯಾಗೇ ಇರುತ್ತೆ, ಯಾವುದೊಂದಕ್ಕೂ ಕೂಡ ವಿಪರೀತ ಕಷ್ಟಪಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗಿ ಈ ಒಂದು ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಣದ ವೃದ್ಧಿ ವಿಪರೀತವಾಗಿ ಆಗುತ್ತೆ, ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಇದನ್ನು ಈ ಅಕ್ಷಯ ತೃತೀಯ ದಿನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಕಷ್ಟಗಳ ನಿವಾರಣೆಯಾಗಿ ಮನೆಯಲ್ಲಿ ಲಕ್ಷ್ಮಿ ಆವಾಹನೆ ಆಗುತ್ತೆ, ಧನಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ತುಂಬಿ ತುಳುಕುತ್ತೆ, ಕಷ್ಟಗಳ ನಿವಾರಣೆ ಆಗುತ್ತೆ ಅಂತಾನೆ ನಮಗೆ ಹೇಳಲಾಗುತ್ತೆ. ಹಾಗಾಗಿ ಇಂತಹ ಶುಭ ದಿನಗಳಲ್ಲಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇದನ್ನು ಈ ದಿನ ಮಾತ್ರ ಮಾಡ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಇದನ್ನು ನೀವು ತಿಂಗಳಿಗೊಮ್ಮೆ ಕೂಡ ಮಾಡ್ಕೊಳ್ಬೋದು, ಅಮಾವಾಸ್ಯೆ ಪೌರ್ಣಮಿಯ ದಿನ ಮಾಡ್ಕೊಳ್ಬೋದು, ಅಷ್ಟಮಿ ತಿಥಿಗಳಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ದಿನ ಅಕ್ಷಯ ತೃತೀಯ ಆಗಿರೋದ್ರಿಂದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅಂತಂದರೆ ಈ ದಿನ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗುತ್ತೆ, ಅದೃಷ್ಟ ನಿಮ್ಮ ಬೆನ್ನಟ್ಟಿ ಬರುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಸ್ನೇಹಿತರೆ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.